ಹುದಿಕೇರಿ ಪಟ್ಟಣದಲ್ಲಿರುವ ಎರಡು ಮಳಿಗೆಯ ವಾಣಿಜ್ಯ ಸಂಕೀರ್ಣ ಗ್ರಾಮ ಪಂಚಾಯಿತಿ ವಶಕ್ಕೆ. ಕಳೆದ 8 ವರ್ಷಗಳಿಂದ ಬಾಡಿಗೆ ಪಾವತಿಸದ ಹಿನ್ನೆಲೆಯಲ್ಲಿ ನಿರ್ದಾಕ್ಷಿಣ್ಯ ಕ್ರಮ. ಪೊಲೀಸರ ಸಮ್ಮುಖದಲ್ಲಿ ಮಳಿಗೆಗಳಿಗೆ ಬೀಗ, ಬಾಡಿಗೆದಾರರಿಗೆ ನೋಟಿಸ್. ಮಳಿಗೆಯನ್ನು ಬಾಡಿಗೆ ಪಡೆದು ಬಾಡಿಗೆ ಪಾವತಿಸದೆ ಗ್ರಾಮ ಪಂಚಾಯಿತಿಗೆ ನಷ್ಟ ಮಾಡಿರುವ ಹಿನ್ನೆಲೆಯಲ್ಲಿ ಶಿಸ್ತು ಕ್ರಮ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೆಕೆ ಕಾವೇರಮ್ಮ ಮುಂದಾಳತ್ವದಲ್ಲಿ ಅಧಿಕಾರಿಗಳಿಂದ ಮಳಿಗೆಗೆ ಬೀಗ. ಹಲವು ಬಾರಿ ನೋಟಿಸ್ ನೀಡಿದರೂ ಸ್ಪಂದಿಸದ ಬಾಡಿಗೆದಾರ ಕಾವೇರಪ್ಪ. ಈ ಹಿಂದಿನ ಗ್ರಾಮ ಪಂಚಾಯಿತಿ ಪಿಡಿಒ ನಕಲಿ ಸಹಿ ಮಾಡಿ ದಾಖಲೆ ನೀಡಿರುವ ಆರೋಪ. ಕಳೆದ 8 ವರ್ಷಗಳ ಹಿಂದೆ ಆರ್ಎಂಸಿ ವತಿಯಿಂದ ಕಟ್ಟಿಕೊಡಲಾಗಿದ್ದ ವಾಣಿಜ್ಯ ಮಳಿಗೆ ಇತ್ತೀಚೆಗೆ ಆರ್ಎಂಸಿ ವತಿಯಿಂದ ಗ್ರಾಮ ಪಂಚಾಯಿತಿಗೆ ಕಟ್ಟಡ ಹಸ್ತಾಂತರ. ಮುಂಗಡ ಹಣ ಪಾವತಿಸಿದ ನಂತರ ಬಾಡಿಗೆ ಕಟ್ಟದೆ ಗ್ರಾಮ ಪಂಚಾಯಿತಿಗೆ ನಷ್ಟ ಮಾಡಿರುವ ಹಿನ್ನೆಲೆ ಆಡಳಿತ ಮಂಡಳಿಯ ಸಭೆಯಲ್ಲಿ ನಿರ್ಣಯ ಕೈಗೊಂಡ ನಂತರ ಅಧಿಕಾರಿಗಳಿಂದ ಕಟ್ಟಡಕ್ಕೆ ಬಿತ್ತು ಬೀಗ.
ಈಗ ಅವರಿಗೆ ಇನ್ಫಾರ್ಮ್ ಮಾಡ್ಲಿಕ್ಕೆಲ್ಲ ಸ್ಟೇಷನ್ಗೆ ಕೊಟ್ಟಿದ್ದೀವಿ.
ಇನ್ಫಾರ್ಮ್ ಮಾಡಿದ್ದೀರಾ? ಅಲ್ಲ, ನಾವು ಮಾಡಂಗಿಲ್ಲ, ನೀವು ಮಾಡಬೇಕು. ನಿಮಗೇನು ಪ್ರೊಟೆಕ್ಷನ್ ಅಂತ ನಾವು ಕೊಡ್ತೀವಿ ಅಷ್ಟೇ ಕಾನೂನು ಪ್ರಕಾರ.
ಇನ್ಫಾರ್ಮ್ ಮಾಡಿಕೊಡು.
ನಾವು 4 ನೋಟಿಸ್ ಮಾಡಿದ್ದೀವಿ, ಏನು ಪ್ರಯೋಜನ ಇಲ್ಲ.
ಹಾ, ರಿಪ್ಲೈ ಕೊಟ್ಟಿಲ್ಲ.
ರಿಪ್ಲೈ ಒಂದ್ಸಲ ಕೊಟ್ಟಿದ್ರು, ಅದೇ ಅವ್ರದ್ದು ಮಾಮೂಲು ವಿತಂಡವಾದ, ನಮ್ದೇ ಅದು ಬಿಲ್ಡಿಂಗ್, ನಂದೇ, ನಾನೇ ನಡ್ಸ್ಕೊಂಡು ಪಂಚಾಯತಿ,
ಹಾ, ಪಂಚಾಯತಿ ಬಿಲ್ಡಿಂಗ್ ಅಲ್ವಾ?
ಹೌದು, ಪಂಚಾಯತಿ ಇನ್ನೇನಂದ್ರೆ ಇದು CO ವರೆಗೆ ಹೋಗಿದೆ ಆಲ್ರೆಡಿ.
ಅದಕ್ಕೆ ಬಾಡಿಗೆನೂ ಕಟ್ತಾ ಇಲ್ಲ, ಅದನ್ನ CO ಅವರಿಗೆ ಅದು ಹೋಗಿದೆ. ಒಂದು ಫೋರ್ಜರಿ ಕೇಸು ಇದೆ ಅದ್ರ ಜೊತೆಲಿ.
ರಿಪ್ಲೈ ಕೊಟ್ಟಿಲ್ಲ.
ಇಲ್ಲ, ಅದು ಎನ್ಕ್ವೈರಿ ಆಗಿ ಈಗ ಹೋಗಿರೋದು, ಅವ್ರು ಕೊಡ್ತಾರೆ.
ಸರ್, ಇದ್ರದ್ದು
ಮತ್ತೆ EO ಅವರಲ್ಲಿ ಆಫೀಸ್ಗೂ ಅವ್ರನ್ನ ಕರ್ಸಿದ್ರು, ಅಲ್ಲಿಗೂ ಬರ್ಲಿಲ್ಲ ಅವರು. ಎಲ್ಲೆಲ್ಲೂ ಇದೇ ತರ ಮಾಡ್ತಾ ಇದ್ದಾರೆ.
ಅದರೊಳಗೆ ಏನಿದೆ ಥಿಂಗ್ಸು?
ಆ ಥಿಂಗ್ಸ್ ಏನಿದೆಯೋ ಗೊತ್ತಿಲ್ಲ, ಅದನ್ನ ನಾವೀಗ ಬೀಗ ಹಾಕುವ, ಅವರು ಬಂದು ಏನಿದೆ ಅವ್ರು ಎತ್ಕೊಳ್ಳಿ.
ಗೊತ್ತಿಲ್ಲ.
ಇದ್ರದ್ದು ಕತೆ ಅಂದ್ರೆ
ಅದಕ್ಕೆ ನಾವು
ಅವ್ರು ಪುನಃ ಅಲ್ಲ, ಅವ್ರ ಬರ ಅಲ್ಲ ಅಲ್ಲ, ಅವ್ರು ಪುನಃ ಬರದೆ ಹೋದ್ರೆ ಒಂದು ವರ್ಷ ಏನ್ ಮಾಡ್ತೀರಾ?
ಅದಕ್ಕೆ ನಮ್ಮ ಹತ್ರ ಎಲ್ಲ ಪ್ರೂಫ್ ಇದೆ, ಯಾವ
ಇದು ಈಗ ಕತೆ ಅಂದ್ರೆ ತುಂಬಾ ಒಂದು 8 ವರ್ಷದ
ಬರದೆ ಹೋದ್ರೆ ನಾವು ಇಷ್ಟು
ನಾವು ನಮ್ಮ ಕೆಲಸ ಮಾಡ್ತಾ ಇರೋದು.
ಕತೆ.
ಟೈಮ್ ಅಂತ ನಾವು ನೋಟಿಸ್ ಕಳಿಸ್ತೀವಿ ಅವ್ರಿಗೆ.
ಹಾ ಹಾ,
ಸರ್, ಈಗ ಹೊಡೆಯೋದಿಲ್ಲ, ಬರೀ ಬೀಗ ಹಾಕ್ತೀವಿ. ಯಾಕಂದ್ರೆ ಅವ್ರಿಗೆ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾವು ಬರೀ
ಆಯ್ತಾಯ್ತು. ಅಲ್ಲ,
ಸರ್, ಇದು
ಹೊಡಿತೀವಿ.
ಇದು ಬೀಗ ಎಲ್ಲ ಹೊಡೆಯಂಗಿಲ್ಲ. ಬೀಗ ಹೊಡೆದ್ರೆ ನಾವು ಅದಕ್ಕೆ
ಹೊಡೆಯಲ್ಲ, ಹೊಡೆಯಲ್ಲ, ಇಲ್ಲ ಇಲ್ಲ,
ಅದೇ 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 ಅದಕ್ಕೆ
ಕೊಡಂಗಿಲ್ಲ.
ಹೊಡೆಯೋದಿಲ್ಲ.
ಹೊಡಿಯೋದಿಲ್ಲ, ಅದಕ್ಕೆ ಬೀಗ ಬೇರೆ ಹಾಕ್ಬಿಟ್ಟು ನೋಟಿಸ್
ಈಗ ನಾವು ಹಾಕಿದ್ಮೇಲೆ
ಕೋರ್ಟ್ ಗೀಟ್ ಆರ್ಡರ್ ಇದ್ರೆ ಬೇಕಾದ್ರೆ ನಾವು ಮಾಡ್ಬೋದು.
ಅಂಟಿಸ್ತೀವಿ ಅಷ್ಟೇ.
ಈಗ ಬೇಕಾದ್ರೆ ಬೀಗ ಗೀಗ ಹಾಕ್ಬೋದು, ತೊಂದ್ರೆ ಇಲ್ಲ.
ಹಾಕ್.
ಸರ್, ಈ ಬಿಲ್ಡಿಂಗು 6-8 ವರ್ಷದ ಹಿಂದೆ ಒಂದು.
2016ರಲ್ಲಿ ಎಲ್ಲರಿಗೂ ನಮಸ್ಕಾರ. ನಾನೀಗ ನಮ್ಮ ಮಾರುಕಟ್ಟೆ ಸಮೀಪ ಇದ್ದೀನಿ. ಮಾರುಕಟ್ಟೆ ಸಮೀಪವಿರುವ ಈ ಬಿಲ್ಡಿಂಗನ್ನು RMC ಅವರು 2011ರಲ್ಲಿ ಇಲ್ಲಿ ನಿರ್ಮಿಸಿರುತ್ತಾರೆ. ಇದನ್ನು ಈಗ 2023ರಲ್ಲಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಅದಕ್ಕೂ ಮೊದಲು ಈ ಬಿಲ್ಡಿಂಗನ್ನು 2016ರಲ್ಲಿ ಹೊಟ್ಟೆಂಗಡ ಕಾವೇರಪ್ಪ ಎಂಬವರಿಗೆ ಪಂಚಾಯಿತಿಯ ಆಗಿನ ಆಡಳಿತ ಮಂಡಳಿಯವರು ಗುತ್ತಿಗೆಗೆ ನೀಡಿರ್ತಾರೆ 5 ವರ್ಷಕ್ಕೆ. 75,000 ಠೇವಣಿಯನ್ನು ಮಾಡಿಸಿಕೊಂಡು ಮತ್ತೆ 6,000, ಎರಡು ಆರಾರು ಸಾವಿರ, ಎರಡಕ್ಕೂ 6,000 ಬಾಡಿಗೆಯಂತೆ ಗುತ್ತಿಗೆಗೆ, ಎರಡು ಮಳಿಗೆಗಳಿಗೆ 6,000 ಬಾಡಿಗೆಯಂತೆ ನೀಡಿರ್ತಾರೆ. ಆದರೆ ಇಲ್ಲಿಯವರ ತದನಂತರ 2021 ಅಕ್ಟೋಬರ್ವರೆಗೂ ಅವರ 5 ವರ್ಷದ ಅವಧಿ ಇದ್ದರೂ ಕೂಡ ಅವರು 2021 ಜನವರಿ ಫಸ್ಟಿಗೇನೆ ಆಗ ಆಡಳಿತಾಧಿಕಾರಿಯ ಅವಧಿ ಇತ್ತು. ಆಗಿನ PDO ಅವರಾದ ಪರಮೇಶ್ ಅವರಿಂದ ಅಗ್ರಿಮೆಂಟ್ ಕರಾರು ಪತ್ರವನ್ನು ಮಾಡಿಸಿಕೊಂಡು ಜೊತೆಗೆ ನಡಾವಳಿಯಲ್ಲಿ ಆಡಳಿತಾಧಿಕಾರಿಯವರ ನಕಲು ಸಹಿಯನ್ನು ಮಾಡಿ ಇದನ್ನು ಅವರಿಗೆ ರೀ ಅಗ್ರಿಮೆಂಟ್ ಮಾಡಿಕೊಟ್ಟಿರ್ತಾರೆ. ಆದರೆ ಅಲ್ಲಿಂದವೂ ಕೂಡ ಅವರು ಯಾವುದೇ ಒಂದು ಬಾಡಿಗೆಯನ್ನು ಸಹ ಇಷ್ಟು ವರ್ಷದವರೆಗೆ, 8 ವರ್ಷದವರೆಗೂ ಯಾವುದೇ ಬಾಡಿಗೆಯನ್ನು ಪಾವತಿಸದೆ ತಮ್ಮ ಸ್ವಂತ ಮಳಿಗೆಯ ಥರ ಅದರಲ್ಲಿ ಯಾವುದೇ ವ್ಯಾಪಾರ ವ್ಯವಹಾರವನ್ನು ನಡೆಸದೆ ತಮ್ಮ ಸ್ವಂತ ಮಳಿಗೆ ಅನ್ನೋ ಥರ ಬೀಗ ಹಾಕಿ ಮಾಡ್ಕೊಂಡಿದ್ದಾರೆ. ಜೊತೆಗೆ ಬೇರೆಯವರಿಗೆ ಅಗ್ರಿಮೆಂಟಲ್ಲಿ ಇರೋದನ್ನ ಮೀರಿ ಬೇರೆಯವ್ರಿಗೂ ಅವರು ಗುತ್ತಿ ಬಾಡಿಗೆಗೆಲ್ಲ ನೀಡಿರ್ತಾರೆ. ಆದರೆ ಪಂಚಾಯತಿಗೆ ಇವತ್ತಿನವರೆಗೂ ಅವರಿಂದ ಒಂದೇ ಒಂದು ಬಾಡಿಗೆ ಬಂದಿಲ್ಲ. ಒಂದು ಸಲ 75,000 ಮತ್ತು ಒಂದು ಸಲ 30,000 ಹಾಗೆ ಕಟ್ಟಿರ್ತಾರೆ ಅಷ್ಟೇ ಹೊರತು 8 ವರ್ಷದಿಂದ ಯಾವ 6,000ದ ಪ್ರಕಾರ ಯಾವುದೇ ಬಾಡಿಗೆ ಹಣವನ್ನು ಅವರು ನೀಡಿರುವುದಿಲ್ಲ. ಅದಕ್ಕಾಗಿ ಅವರಿಗೆ 4 ನೋಟಿಸನ್ನು ಮಾಡಿದ್ದೀವಿ ನಾವು. ಅದಕ್ಕೂ ಅವರು ಸಮಂಜಸವಾದ ಉತ್ತರವನ್ನು ನೀಡಿರುವುದಿಲ್ಲ. ಈ ಥರದಲ್ಲೇ ಒಂದು ಹಾರಿಕೆಯ ಉತ್ತರವನ್ನೇ ನೀಡ್ತಾ ಬಂದಿದ್ದಾರೆ. ಅದರಿಂದಾಗಿ ಇವತ್ತಿನ ದಿವಸ ನಾವು ಎಲ್ಲ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರು ಸೇರಿ ಮೀಟಿಂಗ್ನಲ್ಲಿ ನಡಾವಳಿಯನ್ನು ಮಾಡಿಕೊಂಡು ನಂತರ ಇದ್ರ ಜೊತೆಗೆ EO ಅವರ ಇದರ ವಿಚಾರವಾಗಿ ನಾನು EO ಅವರಿಗೂ ಸಹ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀನಿ. ಆಗಲೇ ಈ ಫೋರ್ಜರಿ ವಿಚಾರವು ಅಲ್ಲಿಗೆ ಬಂದಿರೋದು. ಅಲ್ಲಿಯೂ ಸಹ ಅವರು 2 ಸಲ ನೋಟಿಸ್ ಮಾಡಿ ಅವರನ್ನು ಮೀಟಿಂಗ್ಗೆ ಕರೆದಾಗಲೂ ಕಾವೇರಪ್ಪನವರು ಹಾಜರಾಗಿರುವುದಿಲ್ಲ. ಮತ್ತು ಈಗ ಅದು ಎನ್ಕ್ವೈರಿಗೆ ಬಂದು ಆ ಫೋರ್ಜರಿ ಇರೋದ್ರಿಂದ ಅದು ಈಗ CO ಅವರಿಗೂ ನಾನು ಕಳಿಸಿರೋದ್ರಿಂದ CO ಅವರ ಇದರಿಂದ ಎನ್ಕ್ವೈರಿಗೆ ಬಂದು ಜೂನ್ 19ಕ್ಕೆ ಎನ್ಕ್ವೈರಿಗೆ ಬಂದಿರ್ತಾರೆ. ಎನ್ಕ್ವೈರಿ ಮಾಡ್ಕೊಂಡು ಹೋಗಿದೆ. ಈಗ ಇನ್ನು EO ಅವರು ಅದನ್ನು CO ಇದಕ್ಕೆ ಕಳಿಸ್ಬೇಕು. ಮತ್ತು ನಾವು ಲೋಕಾಯುಕ್ತಕ್ಕೂ ಇದ್ರ ಬಗ್ಗೆ ದೂರನ್ನು ನೀಡಿದ್ದೀವಿ. ಅಂದರೆ ಫೋರ್ಜರಿ ಮಾಡಿರೋದು ಒಂದು ಆಡಳಿತಾಧಿಕಾರಿ ಫೋರ್ಜರಿ ಮಾಡಿರೋದು ನಿಜವಾಗ್ಲೂ ತಪ್ಪೇ. ಒಂದು ಸಣ್ಣ ಒಂದು ಈ ಮಳಿಗೆಯ ವಿಚಾರಕ್ಕಾಗಿ ಒಂದು ಆಡಳಿತಾಧಿಕಾರಿಯವರ ಸಹಿಯನ್ನು ನಕಲು ಮಾಡಿರೋದು ನಿಜವಾಗ್ಲೂ ಅಪರಾಧನೇ ಅಂತ ನಾನು ಅಂದ್ಕೊಳ್ತೀನಿ. ಇದು ಎಲ್ಲರಿಗೂ ತಿಳಿದಿರುವಂಥದ್ದೇ. ನಕಲು ಮಾಡಿರೋದ್ರಿಂದ ಅದು ಅವ್ರಿಗೆ ಏನು ಕಾನೂನು ನಕಲು ಸಹಿ ಮಾಡಿರೋದಕ್ಕೆ ಏನು ಕ್ರಮ ತಗೊಳ್ಬೇಕೋ ಅದನ್ನು ತಗೊಳ್ಳಿ. ಮತ್ತು ಕಾವೇರಪ್ಪನವರು ಅಷ್ಟೇ, ಅವ್ರದ್ದು ಏನು ಇದರೊಳಗೆ ಸಾಮಗ್ರಿಗಳೇನಾದರೂ ಇದ್ದರೆ ಅದನ್ನು ಅವರು ಪಂಚಾಯತಿಗೆ ಬಂದು ಅನುಮತಿ ಪಡೆದು ತೆಕ್ಕೊಳ್ಬೋದು.
ನಿಗದಿತ ಸಮಯ, ನಿಗದಿತ ಸಮಯದೊಳಗಡೆ.
ಇದನ್ನು ನಾವೀಗ ನಿಗದಿತ ಸಮಯದೊಳಗಡೆ ಬಂದು ತೆಕ್ಕೊಳ್ಬೋದು. ಇಲ್ಲಾಂದರೆ ನಾವು ಅದನ್ನು ತೆಗಿಬೇಕಾಗುತ್ತದೆ. ಅವರಿಗೆ ಅವರು ನಮಗೆ ಮಾಹಿತಿಯನ್ನು ನೀಡಿ ಬಂದು ಅವ್ರದ್ದು ಏನು ಸಾಮಗ್ರಿಗಳುಂಟು ಅದನ್ನು ತೆಗೆದುಕೊಂಡು ಹೋಗ್ಬೋದು. ಅವರು ಒಂದು ಬಾಡಿಗೆಯನ್ನು ಪಾವತಿಸದ ಕಾರಣ ನಾವು ಈ ಮಳಿಗೆಯನ್ನು ಹಿಂಪಡೆದಿದ್ದೇವೆ. ಅದು ಅಲ್ಲದೆ ಎರಡನೇ ಸಲ ಕರಾರು ಮಾಡಿಕೊಂಡಿರೋದು ಕೂಡ ಅಕ್ರಮವಾಗಿರುತ್ತದೆ. ಅದರಲ್ಲಿ ಯಾವುದೇ ಒಂದು ಎಂಥ ಕಾನೂನುಬದ್ಧವಾದ ಯಾವುದೇ ಒಂದು ಇದನ್ನು ಮಾಡಿರೋದಿಲ್ಲ. ಪಂಚಾಯತಿಯಲ್ಲಿ ನಡಾವಳಿ ಅನ್ನೋದು ತುಂಬ ಮುಖ್ಯವಾಗಿ ಏನು ಮಾಡಬೇಕಾದ್ರೂ ನಾವು ನಡಾವಳಿಯಲ್ಲಿ ಅದನ್ನು ನಡಾವಳಿ ಮಾಡಿಬಿಟ್ಟೇ ಮಾಡೋದು. ಆದರೆ ಅವರು ನಡಾವಳಿ ಯಾವುದೇ ಸರಿಯಾದ ನಡಾವಳಿಯನ್ನು ಮಾಡದ ಹಾಗೆ ಅವರಿಗೆ ಅಕ್ರಮವಾಗಿ 8 ವರ್ಷಕ್ಕೆ ಗುತ್ತಿಗೆಯನ್ನು ನೀಡಿರ್ತಾರೆ. ಅದು ಅಕ್ರಮ ಮತ್ತು ಅಪರಾಧ. ಹಾಗಾಗಿ
ಸಾವಿರ 7 ದಿವಸ ಟೈಮ್ ಕೊಡು, ಪ್ರತಿ ತಿಂಗಳ
7 ದಿವಸದ ಒಳಗಡೆ ಅವರು ಬಂದು ಇದನ್ನು ಏನು ಅವ್ರದ್ದು ಸಾಮಗ್ರಿಗಳಿದೆ ಅದನ್ನು ತೆಗೆದುಕೊಳ್ಬೋದು. ಬಾಡಿಗೆ ಕಟ್ಟದ ಕಾರಣ ನಾವು ಇದನ್ನು ಪಂಚಾಯತಿ ವಶಕ್ಕೆ ತೆಗೆದುಕೊಳ್ಳುವಾಗ ಇಲ್ಲಿ ಪೊಲೀಸ್ ಠಾಣೆಯವರಿಗೂ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಅವರ ಉಪಸ್ಥಿತಿಯಲ್ಲಿ ಈ ಮಳಿಗೆಯನ್ನು ಮರುವಶಕ್ಕೆ ನಾವು ಪಂಚಾಯತಿ ಮರುವಶಕ್ಕೆ ತೆಗೆದುಕೊಂಡಿದ್ದೀವಿ.
ಪಂಚಾಯತಿ.
ಪಂಚಾಯತಿಗೆ ಸೇರ್ಬೇಕಿದೆ.
ಆಯ್ತಾ? ಆಗ RMC ಇಂದ ಯಾವುದೇ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿರಲಿಲ್ಲ.
ಹಾ,
ಆಗ ಸ್ಥಳೀಯ ಯಾರು ಸರ್ಕಾರ ಇತ್ತು, ಅದನ್ನ ಇವರಿಗೆ ಹಸ್ತಾಂತರ ಮಾಡಿದ್ದಾರೆ. ಒಂದು ಯಾವುದು
ಅಲ್ಲ, ಅವ್ರೀಗ ಈ ನೀವು ಮೀಟಿಂಗ್ ಏನು ಕೇಳಿಲ್ವ ಅವ್ರು?
ಎಲ್ಲ ಆಗಿದೆ ಸರ್,
ಏನ್ ಹೇಳ್ತಾರೆ?
ಎಲ್ಲ A to
ಆನ್ಸರ್ ಇಲ್ಲ.
ಇದೇ ನಮ್ಮ ನಂದೇ ಬಿಲ್ಡಿಂಗು ನಮ್ದೇ ಅಂತ ಒಂದೇ ವಾದ.
ನಮ್ಮದು ಯಾವ್ದು ಏನ್ ದಾಖಲೆ ಇದೆ?
ಆ
ಬರೀ ಬಾಯಿ ಮಾತಾಡ್ತಾರೆ.
ಸ್ಥಳೀಯ ಸರ್ಕಾರ, ಆಗಿನ ಸ್ಥಳೀಯ ಸರ್ಕಾರ ಏನು ಮಾಡಿ ಅಗ್ರಿಮೆಂಟ್ ಮಾಡಿದೆ ಸ್ಟ್ಯಾಂಪ್ ಪೇಪರ್ಲಿ, ಅದು ಮಾತ್ರ ಇದೆ.
ಅಗ್ರಿಮೆಂಟ್ ಅಲ್ಲಿ ಏನಿದೆ ಅಂದ್ರೆ ಅವರು
ಅದಾದ್ಮೇಲೂ ಈಗ 5 ವರ್ಷ ಟರ್ಮ್ ಇತ್ತು. ಆ 5 ವರ್ಷದಲ್ಲಿ ಅವರು ಪಂಚಾಯತಿಗೆ ಒಪ್ಪಿಸ್ಬೇಕಿತ್ತು, ಒಪ್ಪಿಸಿಲ್ಲ. ಅದಾದ್ಮೇಲೆ ಪುನಃ 3 ವರ್ಷ ಕಳೆದಿದೆ.
ಅದು 3 ವರ್ಷದಲ್ಲಿ ಅದು ಮಾಡ್ಕೊಂಡಿರೋದು ಒಂದು ಫೋರ್ಜರಿ ಸಿಗ್ನೇಚರ್ ಅಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ.
3 ವರ್ಷ
ಕೋರ್ಟಲ್ಲಿ ಇಲ್ಲಲ್ಲ
ಏನಿಲ್ಲ. ಫೋರ್ಜರಿ 3 ವರ್ಷ ಕಳೆದ ಮೇಲೂ ಅದು ಆಗ ಏನು ಸರ್ಕಾರ ಏನಿರಲಿಲ್ಲ. ಆಗ ಆಡಳಿತಾಧಿಕಾರಿ
ಆಡಳಿತಾಧಿಕಾರಿ ಇದ್ದಿದ್ದು, ಆಡಳಿತಾಧಿಕಾರಿ ಅವರ ಸಿಗ್ನೇಚರ್ ಅನ್ನ ಫೋರ್ಜರಿ ಮಾಡಿಬಿಟ್ಟು
ಫೋರ್ಜರಿ ಮಾಡಿಕೊಂಡು.
ಅದ ನೀವು ಕೋರ್ಟಿಗೆ ಹಾಕಿಲ್ಲ, ಹಾಕಿದಿರಾ?
ನಡಾವಳಿ ಬರೆದು ಅದು ಹಾಕಿದೀವಿ. ಅದು ಇಒ ಅವರ ಇದರಲ್ಲೇ ಇದೆ. ಇಒ ಮತ್ತೆ ಸಿಇಒ ಅವರ ಎಲ್ಲವನ್ನು ಹಾಕಿದ್ದೀವಿ ಬಿಲ್ಡಿಂಗ್ ಸಂಬಂಧ.
ಬಿಲ್ಡಿಂಗಿಗೆ ಸಂಬಂಧಪಟ್ಟದ್ದು ನೀವು ಹಾಕೊಂಡಿದ್ದೀರಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.